ಚಂದ್ರ, ಚಂದ್ರ ಚೆನ್ನಾಗಿದೆಯೇನೋ?
ಚೆನ್ನಾಗಿದ್ದೇನೆ,
ಹೋದ್ ಸರ್ತಿ ಬಂದಾಗ ಹುಷಾರ್ ತಪ್ಪಿಟ್ಟಿದ್ದೆ, ಈಗ ಹೇಗಿದೆಯಪ್ಪ?
ಇವಾಗ ಆರಾಮಾಗಿದ್ದೀನಿ. ಏನ್ ಬಂದಿದ್ದು?
ವಿಶೇಷ ಇದೆ ಕಣೋ, ನನ್ನ ಚಿಕ್ಕ ಮಗಳ ಮದುವೆ ಸೆಟ್ ಆಯ್ತು, ಕರೆದು ಹೋಗೋಣ ಅಂತ ಬಂದೆ. ಖಂಡಿತ ಎಲ್ಲರೂ ಬರ್ಬೇಕು ಕಣೋ.
ಎಲ್ಲಿ ಮದುವೆ? ಹಳ್ಳಿಲ್ಲ ಎಲ್ಲಿ?
ಸಿಟಿಲಿ.
ಸಿಟಿಲಲ್ಲ, ಬೆಂಗಳೂರಲ್ಲಿ. ನಮ್ಮ ಅಳಿಯಂದ್ರು ಕೋಟ್ಯಾಧಿಪತಿ, ತುಂಬಾ ದುಡ್ಡಿದೆ ಅವ್ರ ಹತ್ರ. ದೊಡ್ಡ ಛತ್ರದಲ್ಲಿ ಹೂವಿನ ಮಂಟಪ, ಲೈಟು, ಬಲ್ಬು ಎಲ್ಲ ಇರುತ್ತೆ. ನೀವು ಈ ಅವತಾರದಲ್ಲಿ ಮದ್ವೆಗ್ ಬರ್ಬೇಡಿ, ಹೊರಗಡೆ ಕಳ್ಸ್ಬಿಡ್ತಾರೆ ಅಷ್ಟೇ. ಪ್ಯಾಂಟ್ ಶರ್ಟ್ ಹಾಕೊಂಡ್ ಬನ್ನಿ, ಅದು ಐರನ್ ಮಾಡಿರೋದು. ಹಾ,
ಏಯ್ ಬರ್ತಾರೆ ಬಿಡೆ. ಚಂದ್ರ,
ಏನಪ್ಪ, ಏನ್ ಮದುವೆ ಕರೆಯೋಕ್ ಬಂದಿದ್ಯೋ ಅಥವಾ ನಮ್ಮನ್ನ ಅಣಗ್ಸೋಕ್ ಬಂದಿದ್ಯೋ?
ಏಯ್ ತಪ್ಪು ತಿಳ್ಕೊಬೇಡ ಕಣೋ, ಅದು ದೊಡ್ಡ ಸಂಬಂಧ ಅಲ್ವಾ, ಸುಮ್ಮನೆ ಹಾಗೆ ಮಾತಾಡ್ಬಿಡ್ತಾಳೆ. ಬರ್ಬೇಕು ಕಣ್ರೋ.
ಏನೋ ಹಳ್ಳಿ ಬಿಟ್ಟು ಪಟ್ನ ಸೇರಿದ್ಮೇಲೆ ಎಲ್ಲ ಬದಲಾಗಿದ್ದೀರಾ.
ಏ ಹಾಗೆಲ್ಲ ಏನು ಇಲ್ಲ ಕಣೋ, ನೀನು ಎಲ್ರನ್ನ ಕರ್ಕೊಂಡ್ ಬಾ.
ಸರಿ, ಆಯ್ತು.
ಮರಿಬಿಡಿ, ಮುಯ್ ಕೊಟ್ಟು ಊಟ ಮಾಡ್ಕೊಂಡು ಹೋಗಿ.
ನಡಿಗೆ. ಇದು ನಮ್ಮೂರು ಹಳೆ ಅರಳಿ ಮರ.
ಅರಳಿ ಮರನ? ಯಾವ ಅರಳಿ ಮರನ ಏನ, ನಡೀರಿ.
ಇವರು ನಮ್ ದೊಡ್ಡಪ್ಪನೇ ಆಗ್ಬೇಕು, ಸ್ವಲ್ಪ ದೂರದ ಸಂಬಂಧ. ಹಾ ಹಾ
ತಾತ, ನನ್ ಮಗಳು ಐಶ್ವರ್ಯನ್ ಮದ್ವೆ. ಖಂಡಿತವಾಗ್ಲೂ ನೀವೆಲ್ಲ ಬರ್ಬೇಕು. ಅವಳು ಬೆಂಗಳೂರಲ್ಲಿ ಮಿಸ್ ಬ್ಯಾಂಗ್ಳೂರ್ ಆಗಿದ್ಲು. ಹೂವಿನ ಮಂಟಪ, ಲೈಟು, ಬಲ್ಬು ಎಲ್ಲ ಹಾಕಿ. ಯಾಕ್ರಿ ತಲೆ ಅಲಾಡ್ತಾರೆ, ಏನು ಉತ್ತರನೇ ಕೊಡ್ತಾ ಇಲ್ಲ? ಹಾ,
ಆಯ್ತಾ? ಅವ್ರ ಕಿವಿ ಕೇಳಿಸಲ್ಲ ಕಣೆ,
ಮೊದ್ಲು ಹೇಳೋದಲ್ವಾ, ಬಡ್ಕೊಳ್ತಾ ಇದ್ದೀನಿ ಅವಾಗಿಂದ.
ನೀನ್ ಹೇಳೋಕ್ ಅವಕಾಶ ಕೊಟ್ರಲ್ವೇನೆ?
ಗಂಟ್ಲೆಲ್ಲ ಒಣಗೋಯ್ತು, ಹೋಗಿ ಎಳ್ನೀರಾದ್ರೂ ಕುಡಿಬೇಕು. ತಾತ
ನಡಿ.
ಬನ್ನಿ, ಮಾಡ್ತೀನಿ ಮನೆಗೆ.
ಇಲ್ಲ, ಇದು ನನ್ನ ಭ್ರಮೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ಆ ಫೋಟೋನೂ ಇತ್ತು, ಆ ಮಗ್ಗು ಇತ್ತು, ಈಗಿಲ್ಲ ಅಂದ್ರೆ ಹೇಗೆ?
Muddu Lakshmi ನಮ್ಮ ಮುದ್ದು ಲಕ್ಷ್ಮಿ, ಅಮ್ಮನ ಹೋಲೋ ಚಿನ್ನ ಮುದ್ದು ಲಕ್ಷ್ಮಿ.